ಝಾನ್ಸಿ ತಾತ ಹಾಗೂ ರಾಘವೇಂದ್ರ ಕಾರಿಂದ ಇಳಿದು ಒಟ್ಟಿಗೆ ಬರ್ತಾ ಇರ್ತಾರೆ. ಅವರನ್ನ ನೋಡಿ ಟೆನ್ಷನ್ ಆದಂಥ ಝಾನ್ಸಿನೂ ಸಹ ಮನೆ ಹೊರಗಡೆ ಬರ್ತಾಳೆ. ಅವಳ ಜೊತೆ ರಾಯ್ ಹಾಗೂ ಮನೆ ಕೆಲಸದವರು ಬರ್ತಾರೆ. ಈ ಕಡೆ ಹೊರಗಡೆ ಕೂತಿರೋ ಪ್ರಣವ್ನ ನೋಡಿದಂಥ ಝಾನ್ಸಿ ತಾತ ಪ್ರಣವ್ನ ತನ್ನ ಹತ್ರ ಕರೀತಾರೆ. ಅಲ್ಲಿಗೆ ಬಂದ ಪ್ರಣವ್, ತಾತ ನಿಮಗೆಲ್ಲ ಸತ್ಯ ಗೊತ್ತಾಯ್ತಾ, ಇವನೊಬ್ಬ ಫ್ರಾಡ್ ಅಂತ ತಿಳಿತಾ ಅಂತ ಕೇಳಿದಾಗ, ಹೌದಪ್ಪ ಎಲ್ಲ ಗೊತ್ತಾಯ್ತು ಅಂತ ಹೇಳಿ ಜೋರಾಗಿ ಪ್ರಣವ್ ಎರಡೂ ಕೆನ್ನೆಗೆ ಹೊಡ್ತಾರೆ. ತಾತ ನಾನೇನು ಮಾಡಿದೆ, ನನಗೆ ಯಾಕೆ ಹೊಡಿತಿದ್ದಾರ ಅಂತ ಪ್ರಣವ್ ಕೇಳಿದಾಗ, ನೀನು ನಿಮ್ಮಮ್ಮ ಎಂಥ ಮೋಸ ವಂಚನೆ ಮಾಡ್ತಿದ್ದೀರಾ ಅಂತ ಎಲ್ಲ ತಿಳಿದ ಮೇಲೂ ನಾನು ಅಲ್ಲಿ ತನಕ ಹೋಗಿ ಅವ್ರ ಮೇಲೆ ಅನುಮಾನ ಪಟ್ಬಿಟ್ನಲ್ಲ, ನನ್ನ ಬುದ್ಧಿ ಸರಿ ಇಲ್ಲ, ಇಂಥ ಜೆಂಟಲ್ ಮ್ಯಾನ್ ಮೇಲೆ ಅನುಮಾನ ಪಟ್ಬಿಟ್ಟೆ, ಇವರಿಬ್ರು ಪ್ರೀತಿ ಮೇಲೆ ಅನುಮಾನ ಪಟ್ಬಿಟ್ಟೆ, ಎಲ್ಲಿ ನಾನು ನನ್ನ ಕೈಯಿಂದ ಮಾಡಿರೋ ಆಶೀರ್ವಾದ ಸುಳ್ಳಾಗ್ಬಿಡ್ತು ಅಂತ ಅನುಮಾನ ಪಟ್ಟು ಅಲ್ಲಿ ಮಠನೂ ಹೋಗಿ ಅವ್ರಿಗೆ ಅವಮಾನ ಮಾಡ್ಬಿಟ್ಟೆ ಅಂತ ಹೇಳಿ ಬೈತಾ ಇರ್ತಾರೆ ಪ್ರಣವ್ಗೆ. ಒಂದ್ ತಿಳ್ಕೊ, ನಾನ್ ಮಾಡಿರೋ ಆಶೀರ್ವಾದ ಇವತ್ತು ಸುಳ್ಳಾಗಲ್ಲ, ಇವರು 100 ವರ್ಷ ಇಬ್ರು ಸುಖವಾಗಿ ಬಾಳ್ತಾರೆ, ಅದನ್ನ ನೋಡೋಕ್ಕಾದ್ರೂ ನೀನ್ ಬದುಕಿರ್ಬೇಕು, ಅದಕ್ಕೆ ನಿನ್ನ ಜೀವಂತವಾಗಿ ಬಿಟ್ಟಿದ್ದೀನಿ ಅಂತ ಹೇಳಿ ಪ್ರಣವ್ಗೆ ಬೆದರಿಕೆ ಹಾಕ್ತಾರೆ. ನಿಮ್ ತಾಯಿಗೆ ನನ್ನ ಮಗಳು ಅನ್ಸ್ಕೊಳ್ಳೋ ಯೋಗ್ಯತೆ ಇಲ್ಲ, ನಿನಗೆ ನನ್ನ ಮೊಮ್ಮಗ ಅಂತ ಅನ್ಸ್ಕೊಳ್ಳೋ ಯೋಗ್ಯತೆ ಇಲ್ಲ, ಗೆಟ್ ಔಟ್, ಹೋಗದೆ ಇದ್ರೆ ಸೆಕ್ಯೂರಿಟಿನ ಕರೆಸಿ ಕತ್ತಿಡ್ದು ತಳ್ಬೇಕಾಗತ್ತೆ, ಗೆಟ್ ಲಾಸ್ಟ್ ಅಂತ ಹೇಳಿ ಜೋರಾಗಿ ಕೂಗ್ದಾಗ ಪ್ರಣವ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ತಾತ ಝಾನ್ಸಿಗೆ, ಇವನೊಬ್ಬ ಜೆಂಟ್ಲ್ಮ್ಯಾನ್, ಇಂಥ ಒಳ್ಳೆ ಜೆಂಟ್ಲ್ಮ್ಯಾನ್, ಇಂಥ ಒಳ್ಳೆ ಮುತ್ತನ್ನ ಉಡುಗೊರೆ ಯಾಕೆ ಕೊಟ್ಟಿದ್ಯಾ ಝಾನ್ಸಿ, ನೀನು ನನಗೆ thanks ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ ಝಾನ್ಸಿಗೆ ಖುಷಿಯಾಗುತ್ತೆ. ಆಗ ತಾತ ಅಲ್ಲಿಂದ ಹೊರಡ್ತಾರೆ. ಯೋಚನೆ ಮಾಡ್ತಾ ಕುಳಿತಿರೋ ರಾಘುವನ ಹತ್ರ ಬಂದಂತ ರಾಯ್, ನೀವು ನಮ್ಮ ಮೇಡಮ್ನ ಕಷ್ಟದ ಸ್ಥಿತಿಯಿಂದ ಕಾಪಾಡ್ಬಿಟ್ರಿ ಅಂತ ಹೇಳಿ thanks ಹೇಳ್ತಾ ಇರ್ತೇನೆ. ಅವ್ನ್ಗೆ ಯಾಕೆ thanks ಹೇಳ್ತಾ ಇದೀಯಾ ರಾಯ್, ಅವ್ನ ಡ್ಯೂಟಿ ಅದು, ಕೋಟಿ ಕೊಟ್ಟಿರೋದು ಈ ಕೆಲಸ ಮಾಡೋಕೆ, 30 ದಿನಗಳಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗದೋ ರೀತಿ ಕಾಪಾಡೋದು ಅವ್ನ ಡ್ಯೂಟಿ ಅಂತ ಹೇಳ್ತಿರ್ತಾಳೆ ಝಾನ್ಸಿ. ಹೌದು ಮೇಡಮ್, ನಾನು ನನ್ನ ಡ್ಯೂಟಿ ಮಾಡ್ತಿದ್ದೀನಿ, 20 ದಿವಸ ಡ್ಯೂಟಿ ಮಾಡ್ತೀನಿ, ಇನ್ನು ಉಳಿದ 10 ದಿವಸನೂ ಮಾಡ್ತೀನಿ, ಆದರೆ ಆ 10 ದಿವಸ ಆದಮೇಲೆ ಏನಾಗುತ್ತೋ ಅನ್ನೋ ಟೆನ್ಷನ್ ಕಾಡ್ತಾ ಇದೆ. ತಾತ ನಮ್ಮನ್ನ ಎತ್ತರ ಸ್ಥಾನದಲ್ಲಿ ಇಟ್ಟಿದ್ದಾರೆ, ಅವ್ರ ನಂಬಿಕೆಗೆ ಮೋಸ ಮಾಡ್ತಿದ್ದೀವಿ ನಾವು. ಅವ್ರ ಮಾತನ್ನ ಕೇಳಿ ನನ್ನ ಮನ್ಸು ಚುಚ್ಚದಂಗೆ ಆಗ್ತಾ ಇದೆ, ನನಗೆ ಇನ್ಮೇಲೆ ಇಲ್ಲಿ ಇರೋಕ್ಕಾಗಲ್ಲ, ಸುಳ್ಳು ಹೇಳಿ ಸಂಬಂಧಗಳನ್ನ ಮ್ಯಾನೇಜ್ ಮಾಡೋಕ್ಕಾಗಲ್ಲ. 10 ದಿವಸ ಆದಮೇಲೆ ನಮ್ಮದು ಕಾಂಟ್ರಾಕ್ಟ್ ಮದುವೆ ಅಂತ ಗೊತ್ತಾಗುತ್ತೆ, ಆಮೇಲೆ ನಾನು ಇಲ್ಲಿಂದ ಹೊರಡ್ಬೇಕಾಗತ್ತೆ. ಇದನ್ನೆಲ್ಲ ಕೇಳ್ಕೊಂಡ ತಾತ ಹೇಗೆ ರಿಯಾಕ್ಟ್ ಮಾಡ್ತಾರೋ ಅಂತ ಗೊತ್ತಾಗ್ತಾನೆ ಇಲ್ಲ ಅಂತ ಹೇಳಿದಾಗ, ಅದನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ, ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ ಅಂತ ಝಾನ್ಸಿ ಹೇಳ್ತಾರೆ. ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ, ಇದೆಲ್ಲ ಸತ್ಯ ಸತ್ಯ ಅಂತ ಗೊತ್ತಾದರೆ ತಾತ ಎದೆ ಹೊಡ್ಕೊಂಡು ಅದೇ ಕ್ಷಣ ಸತ್ತೋಗ್ಬಿಡ್ತಾರೆ. ಸುಳ್ಳು ಹೇಳೋದಕ್ಕಿಂತ ಸತ್ಯ ಹೇಳಿ ಅವ್ರಿಗೆ ಸಂದರ್ಭನ ಅರ್ಥ ಮಾಡಿಸಿ ಅವ್ರನ್ನ ಉಳಿಸ್ಕೊಳೋದು ಇಂಪಾರ್ಟೆಂಟ್. ಇನ್ನು ಮುಂದೆ ಸುಳ್ಳು ಹೇಳಿ ನಂಬಿಕೆ ದ್ರೋಹ ಮಾಡಿ ನಾನು ಇಲ್ಲಿ ಇರಲ್ಲ, ಅವ್ರಿಗಿರೋ ಸತ್ಯನೆಲ್ಲ ಹೇಳ್ಬಿಡ್ತೀನಿ ಅಂತ ಹೇಳಿ ರಾಘವೇಂದ್ರ ತಾತನ ಹತ್ರ ಬರ್ತಾನೆ. ಆಗ ಝಾನ್ಸಿ ಕೂಗಿದ್ರೂ ಸಹ ಕೇರ್ ಮಾಡದೆ ರಾಘವೇಂದ್ರ ಬರ್ತಾನೆ. ಈ ಕಡೆ ತಾತ ಕಾಫಿ ಕುಡ್ತಾ ಕುಳಿತಿರ್ತಾರೆ. ಅಲ್ಲಿಗೆ ರಾಘು ಸತ್ಯ ಹೇಳಿಕ್ಕಂತ ಬರ್ತಾ ಇರ್ತಾನೆ. ಅವನ ಹಿಂದೆನೆ ಝಾನ್ಸಿ ತಾತಂಗೆ ಹೇಳಿದ್ರೆ ಸರಿ ಇರಲ್ಲ, ಹೇಳ್ಬೇಡ ಹೇಳ್ಬೇಡ ಅಂತ ಹೇಳ್ತಿರ್ತಾಳೆ. ಅದನ್ನ ಕೇಳಿಸ್ಕೊಂಡ ತಾತ, ಏನಪ್ಪ ನೀನು ಏನೋ ಹೇಳೋಕೆಂತ ಬರ್ತಿದ್ಯಾ, ಅವಳು ಬೇಡ ಬೇಡ ಅಂತಿದ್ದಾಳೆ, ಏನು ಅಂತ ಕೇಳಿದಾಗ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಿತ್ತು ತಾತ ಅಂತ ಹೇಳ್ತಾನೆ ರಾಘು. ಅದೇನಪ್ಪ ಅಂತ ಕೇಳಿದಾಗ, ಅಲ್ಲ ತಾತ, ನೀವು ತುಂಬ ವೀಕ್ ಆಗಿದ್ದೀರಾ ಅಂತ ಹೇಳ್ತಾನೆ. ನಾನಾ? ನೀ ಬಂದಮೇಲೆ ಇನ್ನೂ ಸ್ಟ್ರಾಂಗ್ ಆಗಿದ್ದೀನೋ ಅಂತ ತಾತ ಹೇಳಿದಾಗ, ಹಾಗಿದ್ರೆ ತರುಣ್ ಮನೆಗೆ ಬರೋದು ನಾನು ಒಂದೆರಡು ನಿಮಿಷ ಲೇಟ್ ಆಗಿದ್ರು ಅಥವಾ ನಿಮಗೆ ಸತ್ಯ ತಿಳಿಸೋದು ಲೇಟ್ ಆಗಿದ್ರು ನಾನು ಅಲ್ಲೇ ಸತ್ತೋಗ್ಬಿಡ್ತೀನಿ ಅಂತ ಯಾಕೆ ಹೇಳಿದ್ರಿ ಅಂತ ಕೇಳಿದಾಗ, ನನಗೆ ಹಾಗೆ ಅನಿಸ್ತಪ್ಪ ಅದಕ್ಕೋಸ್ಕರ ಅಂತ ಹೇಳ್ತಿರ್ತಾರೆ ತಾತ. ಅಲ್ಲ ತಾತ, ನಿಮ್ಮ ಬದುಕು, ನಿಮ್ಮ ಜೀವನ, ನಿಮ್ಮ ನಂಬಿಕೆ ಇನ್ನೊಬ್ಬರ ಸಂಬಂಧದ ಮೇಲೆ ಡಿಪೆಂಡ್ ಆಗಿರಬಾರ್ದು ತಾತ. ನಿಮ್ಮ ಖುಷಿ, ನಿಮ್ಮ ನೆಮ್ಮದಿ ನಿಮ್ಮ ಕೈಯಲ್ಲೇ ಇರಬೇಕು, ಇನ್ನೊಬ್ಬರ ಮೇಲೆ ಇರಬಾರ್ದು. ಇಲ್ಲಿ ಯಾರಿಗೆ ಯಾರೂ ಶಾಶ್ವತ ಅಲ್ಲ. ನಾಳೆ ನಾನು ಝಾನ್ಸಿನ ದೂರ ಮಾಡ್ಬೋದು ಅಥವಾ ಝಾನ್ಸಿನೇ ನನ್ನ ದೂರ ಮಾಡ್ಬೋದು, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಹೇಳಿದಾಗ, ಇದನ್ನೆಲ್ಲ ನನಗೆ ಯಾಕಪ್ಪ ಹೇಳ್ತಿದ್ಯಾ ಅಂತ ಹೇಳಿದಾಗ, ಬಲವಾದ ಕಾರಣ ಇದೆ ತಾತ, ನಿಮ್ಮ ಜೊತೆ ಜೊತೆಯಾಗಿರ್ತೀನಿ ಅಂತ ಹೇಳಿ ಧರ್ಮಪತ್ನಿನೇ ನಿಮ್ಮನ್ನ ಬಿಟ್ಟು ಹೋದ್ರು, ಇವಾಗ ನೀವು ಬದುಕಿಲ್ವಾ? ಹಾಗಾಗಿ ನಾಳೆ ನಾವು ಯಾರೇ ದೂರ ಆದ್ರೂ ನೀವು ಬದುಕಿರ್ಬೇಕು ಅಷ್ಟೇ ಅಂತ ಹೇಳ್ತಿರ್ತಾನೆ. ನಿಮ್ಮ ಖುಷಿ ನಿಮ್ಮ ಕೈಯಲ್ಲೇ ಇರಬೇಕು, ನೀವು ಖುಷಿ ಆದಾಗ ಖುಷಿ ಪಡಬೇಕು, ಅದಕ್ಕೆ ಬೇರೆ ಯಾರೂ ಕಾರಣ ಆಗಬಾರ್ದು, ಬೇರೆ ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು ಅಂತ ಹೇಳ್ತಿರುವಾಗ, ಓ ಈಗೇನಪ್ಪ ಮನುಷ್ಯ ಸಂಘಜೀವಿ, ಮನುಷ್ಯನಿಗೆ ಬೇರೆಯವರ ಆಸರೆ ಬೇಕೇ ಬೇಕು, ಏನು ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಕೇಳ್ತಾ ಇದೀಯಾ, ಹಾಗಿದ್ರೆ ನೀವು ಒಂದು ಕೆಲಸ ಮಾಡಿ ಅಂತ ಹೇಳಿದಾಗ, ಏನು ತಾತ ಅಂತ ಝಾನ್ಸಿ ಕೇಳ್ತಾಳೆ. ಏನಿಲ್ಲಮ್ಮ, ಸಿಂಪಲ್, ನೀವಿಬ್ರು ಸೇರಿ ನನಗೊಂದು ಮೊಮ್ಮಗನ್ನ ಕೊಟ್ಬಿಡಿ ಅಂತ ಡಿಮ್ಯಾಂಡ್ ಮಾಡ್ತಾನೆ. ಆಗ ರಾಘವೇಂದ್ರ ಅದು ತಾತ ಅಂತ ಹೇಳ್ತಿರುವಾಗ, ಅದು ಇಲ್ಲ ಇದು ಇಲ್ಲ, ನೀವೇನು ಹೇಳಿದ್ರಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರಬಾರ್ದು ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನನ್ನ ಕೈಲಿ ಒಂದು ಮೊಮ್ಮಗನ್ನ ಕೊಟ್ಬಿಡಿ, ಅವನ ಜೊತೆ ಆಟ ಆಡ್ಕೊಂಡು ಕಾಲ ಕಳೀತಾ ಇರ್ತೀನಿ, ಇದು ನನ್ನ ಆರ್ಡರ್ ಅಂತ ಹೇಳ್ತಾರೆ. ಈ ಕಡೆ ಕೋಪದಲ್ಲಿರೋ ಝಾನ್ಸಿ ರಾಘವೇಂದ್ರನ ಹತ್ರ ಬಂದು, ಬೇಡ ಬೇಡ ಅಂದ್ರು ಸತ್ಯ ಹೇಳೋಕೆ ತಾತನ ಹತ್ರ ಹೊರಟಿದ್ದಿಲ್ಲ, ಎಷ್ಟು ಧೈರ್ಯ ನಿನ್ಗೆ ಅಂತ ಕೇಳಿದಾಗ, ಆ ಧೈರ್ಯ ಇರ್ದಿದ್ದಕ್ಕೆ ಮೇಡಮ್ ನಾನು ಸುಮ್ಮನಾಗಿದ್ದು ಅಂತ ಹೇಳಿದಾಗ, ಸತ್ಯ ಏನಾದ್ರೂ ತಾತನ್ಗೆ ಗೊತ್ತಾದ್ರೆ ಏನೋ ಮಾಡ್ಬೇಕಿತ್ತು, ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಅಂತ ಹೇಳಿದಾಗ, ಅದಕ್ಕೆ ಮೇಡಮ್ ಅವ್ರಿಗೇನಾಗುತ್ತೋ ಅನ್ನೋ ಭಯಕ್ಕೆ, ಹಾಗೆ ನೀವು ನನಗೆ ಕೊಟ್ಟಿರೋ ಕೋಟಿ ನನ್ನ ಕಷ್ಟ ಕಾಲದಲ್ಲಿ ಆಗಿದೆ, ಅದಕ್ಕೋಸ್ಕರ ನಾನು ಇನ್ನು 10 ದಿವಸನಾದ್ರೂ ನನ್ನ ಕೆಲಸಕ್ಕೆ ನಾನು ನಿಯತ್ತಾಗಿರ್ಬೇಕು ಅಂತ ಸುಮ್ಮನಾದೆ ಅಂತ ಹೇಳಿದಾಗ, ನಿಯತ್ತಿನ ಬಗ್ಗೆ ನೀನ್ ಮಾತಾಡ್ತಾ ಇದೀಯಾ, ಅಷ್ಟು ಕೂಗಿದ್ರು ಕೇಳಿಸ್ಕೊಳ್ದೆ ಹೋಗ್ತಿದೀಯಲ್ಲ, ಆಗೆಲ್ಲಿ ಹೋಗಿತ್ತು ನೀನು ನಿಯತ್ತು ಅಂತ ಕೇಳಿದಾಗ, ಅದಕ್ಕಿಂತ ಹೆಚ್ಚಾಗಿ ತಾತ ನನ್ನ ಮೇಲಿಟ್ಟಿರೋ ನಂಬಿಕೆಗೆ ನಾನು ಮೋಸ ಮಾಡ್ತಿದ್ದೀನಿ ಅಂತ ಅನಿಸ್ತು, ಅದಕ್ಕೋಸ್ಕರ ನಾನು ಸತ್ಯ ಹೇಳೋಕೆ ಹೊರಟೆ ಅಂತ ರಾಘವೇಂದ್ರ ಹೇಳ್ತಾನೆ. ನೀನು ಈ ವಿಷಯ ಮಾತಾಡೋಕೆ ಹೊರಟಿದ್ಕೆ ಅಲ್ವಾ ತಾತ ಮೊಮ್ಮಗು ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರು, ಇಲ್ಲ ಅಂದ್ರೆ ಈ ವಿಷಯದ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಿದ್ರ ಅಂತ ಹೇಳಿ ರಾಘವೇಂದ್ರನ್ಗೆ ಬೈತಾ ಇರ್ತಾಳೆ. ಆಗ ರಾಘವೇಂದ್ರ, ತಾತ ನಾವಿಬ್ರು ನಿಜವಾದ ಗಂಡ ಹೆಂಡತಿ ಅಂತ ಹೇಳಿ ನಮ್ಮ ಸುಖ ಸಂಸಾರದ ಸಾವಿರಾರು ಕನಸನ್ನ ಕಾಣ್ತಾ ಇದ್ದಾರೆ, ಅದ್ರ ಬಗ್ಗೆನೂ ನೀವು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ, ತಾತನ್ಗೇನಾದ್ರೂ ಸತ್ಯ ಗೊತ್ತಾದ್ರೆ ಏನಾಗುತ್ತೆ ಅಂತ ಭಯ ಆತಂಕ ಕಾಡ್ತಾ ಇದೆ ನನಗೆ ಅಂತ ರಾಘವೇಂದ್ರ ಹೇಳ್ತಿರುವಾಗ, ಓಹೋಹೋ ನಿನ್ ಯೋಚನೆ ಬೇರೆ ತರನೇ ಇದೆ ಅಲ್ಲ, ಏನಾದ್ರೂ ಪರ್ಮನೆಂಟ್ ಆಗಿ ಇಲ್ಲೇ ಗಂಡನಾಗಿ ಉಳ್ಕೊಳೋ ಪ್ಲಾನ್ ಮಾಡ್ತಾ ಇದೀಯಾ ಹೇಗೋ ಅಂತ ಕೇಳ್ತಿರುವಾಗ, ಇಷ್ಟು ದಿನ ಅನುಭವಿಸಿದ ರಾಯಲ್ ತನನ ಬಿಟ್ಕೊಡ್ಬೇಕು ಅಂತ ಹೇಳಿ ಇಲ್ಲೇ ಪರ್ಮನೆಂಟ್ ಆಗಿ ಉಳ್ಕೊಳೋ ಪ್ಲಾನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಏನ್ ಮೇಡಮ್ ಹೇಳ್ತಾ ಇದ್ದೀರಾ ನೀವು, ಆ ತರ ಕೆಟ್ಟ ಬುದ್ಧಿ ನನ್ಗಿಲ್ಲ, ಇನ್ನು 10 ದಿವಸ ಆದ್ಮೇಲೆ ನಾನು ಇಲ್ಲಿಂದ ಹೊರಡ್ತೀನಿ, ಆದ್ರೆ ಅದಾದ್ಮೇಲೆ ತಾತಂಗೆ ಏನಾಗುತ್ತೋ ಅನ್ನೋ ಚಿಂತೆ ಕಾಡ್ತಾ ಇದೆ ನನ್ಗೆ, ಅದಕ್ಕೋಸ್ಕರ ಹಾಗೆ ಹೇಳ್ದೆ ಅಂತ ಹೇಳಿದಾಗ, ನೋಡಿ ನೀವು ನಿಮ್ಗೆ ಬೇಕಾಗಿರೋದು ತಾತ ಅಲ್ಲ, ತಾತ ಸಂಪತ್ ಕುಮಾರ್ ಅಲ್ಲ, ಅವ್ರ ಈ ಸಂಪತ್ತು. ತಾತ ಇಲ್ಲದೆ ಇದ್ರೂ ಬೇಕಾದ್ರೂ ನೀವು ಬದುಕ್ಬಿಡ್ತೀರಾ, ಆದ್ರೆ ಈ ಆಸ್ತಿ ಇಲ್ಲ ಅಂದ್ರೆ ನಿಮ್ ಕಡೆಯಿಂದ ಬದುಕೋಕ್ಕಾಗಲ್ಲ. ಆದ್ರೆ ನಾನು ಹಾಗಲ್ಲ, ನನ್ನ ಫ್ಯಾಮಿಲಿಗೋಸ್ಕರ ಈ ಕೆಲ್ಸಕ್ಕೆ ಒಪ್ಕೊಂಡೆ ನಾನು, ಅವ್ರಿಗೋಸ್ಕರನೇ ಇಲ್ಲಿ ತನಕನೂ ಬಂದಿದ್ದು. ನಾನು ಅನಿತಾಗೆ ಮಾತು ಕೊಟ್ಟಿದ್ದೀನಿ, ನನಗೆ ನನ್ನದೇ ಆದಂಥ ಕಮಿಟ್ಮೆಂಟ್ಸ್ ಇದೆ. ನನ್ನ ಮದುವೆಯಿಂದ ನನ್ನ ಚಿಕ್ಕಮ್ಮನ ಸಂತೋಷ, ನನ್ನ ತಂಗಿ ಜೀವನ ಎಲ್ಲ ನಿಂತಿದೆ. ನನ್ನ ಫ್ಯಾಮಿಲಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಯಾಕಂದರೆ ಕೊಟ್ಟ ಮಾತಿನಂತೆ ನಡ್ಕೊಳೋ ಗಂಡು ಜೀವನ್ ಗಂಡು ಜಾತಿ ನಂದು ಅಂತ ರಾಘವೇಂದ್ರ ಹೇಳ್ತೀನಿ. ಹಾಗಿದ್ರೆ ನಾನು ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡೋಳ ಅಂತ ಝಾನ್ಸಿ ಕೇಳಿದಾಗ, ನೀವು ಮಾಡ್ತಿರೋದು ಅದನ್ನೇ ಅಲ್ವಾ? ನೋಡಿ ಮೇಡಮ್, ನೀವು ಏನಾದರೂ ಮಾಡ್ಕೊಳ್ಳಿ, ಇನ್ನು 10 ದಿವಸ ಆದಮೇಲೆ ಈ ಕಾಂಟ್ರಾಕ್ಟ್ ಮುಗಿಯುತ್ತೆ, ನಾನು ಇಲ್ಲಿಂದ ಹೊರಡ್ತೀನಿ. ಆದರೆ ಇದರಿಂದ ತಾತನ್ಗೆ ಏನೂ ಆಗಬಾರ್ದು, ಯಾಕಂದ್ರೆ ನಿಮ್ಮ ತಾತ ಅವ್ರನ್ನ ಚೆನ್ನಾಗಿ ನೋಡ್ಕೊಳೋದು, ಅವ್ರಿಗೆ ಈ ವಿಷಯನ ಹೇಗೆ ಹೇಳ್ತಿರೋ ಅಥವಾ ಅವ್ರ ಮನಸ್ಸನ್ನ ಚೇಂಜ್ ಮಾಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ನಾಳೆ ಮಧ್ಯಾಹ್ನವರೆಗೂ ನಾನು ನಿಮಗೆ ಸಿಗಲ್ಲ, ಹೊರಡ್ತೀನಿ ಅಂತ ಹೇಳಿ ರಾಘವೇಂದ್ರ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮಿಥುನ್ ಪಲ್ಲವಿಗೆ, ಅಲ್ಲ ಪಲ್ಲವಿ, ಸಂಜೆ ಆಗ್ತಾ ಬಂತು, ಇನ್ನೂ ನಿಮ್ಮ ಅಣ್ಣ ನಿಮ್ಮಮ್ಮ ಬರಲೇ ಇಲ್ವಲ್ಲ, ಅಲ್ಲಿ ನನ್ನ ತಂಗಿ ಪಾಪ ವೇಟ್ ಮಾಡ್ತಾ ಬಾಗ್ಲಲ್ಲಿ ಕೂತ್ಕೊಂಡಿದ್ದಾಳೆ, ನಮ್ಮಪ್ಪ ಅಮ್ಮ ಮುಖದಲ್ಲಿ ಟೆನ್ಷನ್ ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ, ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತೀರಾ, ಬರ್ತೀನಿ ಅಂದ್ರಲ್ಲ, ಬರ್ತಾರೆ ಇರಿ ಅಂತ ಹೇಳಿ ಪಲ್ಲವಿ ಹೇಳ್ತಾ ಇರ್ತಾಳೆ. ನಮ್ಮಣ್ಣ ಮದುವೆ ಆಗಿ 1 ತಿಂಗಳಿಗೆ ತಾಳಿ ಕಟ್ಟೋದು ಅಂತ ಹೇಳಿದ್ದಾನೆ, ಅವನು ತನ್ನ ಮಾತಿನ ಪ್ರಕಾರ ನಡ್ಕೊಂಡೇ ನಡ್ಕೊಂತೀನಿ ಅಂತ ಹೇಳಿ ಪಲ್ಲವಿ ಹೇಳ್ತಿರುವಾಗ, ಈಗ ಆಲ್ರೆಡಿ 20 ದಿವಸ ಕಳೆದಿದೆ ಅಂತ ಮಿಥುನ್ ಹೇಳ್ತಾನೆ. 20 ದಿವಸ ಅಷ್ಟೇ ಕಳೆದಿದೆ, ಇನ್ನಿರೋದು 10 ದಿವಸ ಅಲ್ವಾ ಅಂತ ಪಲ್ಲವಿ ಹೇಳಿದಾಗ, ಈ 10 ದಿವಸದಲ್ಲಿ ಮದುವೆ ಪ್ರೊಸೆಸ್ ಆಗ್ಬೇಕಲ್ಲ, ಎಲ್ಲ ಆಗುತ್ತೆ, ಎಲ್ಲ ಟೈಮ್ ಇದೆ ಅಂತ ಹೇಳಿ ನಿಮ್ಮ ಮನೆಯವರು ಎಲ್ಲಿದ್ದಾರೆ ಅಂತ ಹೇಳಿ ಕಾಲ್ ಮಾಡಿ ತಿಳ್ಕೊ ಅಂತ ಪಲ್ಲವಿಗೆ ಹೇಳ್ತಾನೆ. ಆಗ ಪಲ್ಲವಿ ಕಾಲ್ ಮಾಡ್ತಾಳೆ. ಆಗ ಅವ್ರ ತಾಯಿ, ನಾನೇ ಫೋನ್ ಮಾಡಬೇಕು ಅಂತ ಇದ್ದೆ, ನೀನೇ ಮಾಡ್ದಲ್ಲಮ್ಮ, ಇಲ್ಲೊಂದು ಸಮಸ್ಯೆ ಆಗಿದೆ, ಅದಕ್ಕೋಸ್ಕರ ನಾವು ನಾಳೆ ಬರ್ತೀವಿ ಅಂತ ಹೇಳಿದಾಗ, ಸಮಸ್ಯೆನಾ ಅಂತ ಹೇಳಿ ಶಾಕ್ ಆಗ್ತಾಳೆ ಪಲ್ಲವಿ. ಅದು ಹಾಗೇನಿಲ್ಲಮ್ಮ, ಇವತ್ತು ದಿನ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ನಾಳೆ ಬರ್ತೀವಿ ಅಂತ ಹೇಳ್ತಾಳೆ. ಅಲ್ಲಮ್ಮ, ಅಣ್ಣ ಏನಾದರೂ ಹೇಳಿದ್ನ ಅಂತ ಹೇಳಿದಾಗ, ಅವನೇನು ಹೇಳಿಲ್ಲಮ್ಮ, ಅವ್ನು ಇವತ್ತೇ ಹೊರಡೋಣ ಅಂದ, ಆದರೆ ನಾಳೆ ಬೆಳಗ್ಗೆನೆ ಬಂದ್ಬಿಡ್ತೀವಿ, ನಿಮ್ಮ ಅತ್ತೆ ಮಾವಿಗೆ ಹೇಳು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಪಲ್ಲವಿ, ಅವರು ನಾಳೆ ಹೊರಡ್ತಿದ್ದಾರಂತೆ, ಇವತ್ತು ಬರ್ತಿಲ್ಲ ಅಂತ ಹೇಳಿದಾಗ, ಅದನ್ನ ಮೊದಲೇ ಹೇಳೋಕ್ಕಾಗಲ್ವಾ ಅಂತ ಹೇಳಿ ಮಿಥುನ್ ಟೆನ್ಷನ್ ಮಾಡ್ಕೊತೀನಿ. ನೀನೇನು ಟೆನ್ಷನ್ ಮಾಡ್ಕೊಬೇಡ, ಅತ್ತೆ ಮಾವಂಗೆ ನಾನು ಹೇಳ್ತೀನಿ ಅಂತ ಹೇಳಿ ಪಲ್ಲವಿ ಕರ್ಕೊಂಡು ಬರ್ತಾಳೆ. ಸಂಗೀತ ಕದ್ದು ಮುಚ್ಚಿ ಪಲ್ಲವಿಗೆ ಕಾಲ್ ಮಾಡ್ತಾಳೆ. ಅಕ್ಕ, ಇವತ್ತು ಅನಿತಾನ ನೋಡೋಕೆ ಅಮ್ಮ ಮತ್ತು ಅಣ್ಣ ಬರ್ದಿರೋಕೆ ಏನ್ ಕಾರಣ ಗೊತ್ತಾ? ಇವತ್ತು ನಮ್ಮ ಮನೆಗೆ ಸಂಪತ್ ಸರ್ ಬಂದಿದ್ರು, ಅದೇ ಅವತ್ತು ನಿಮ್ಮ ಮದುವೆಗೆ ಝಾನ್ಸಿ ಅಂತ ಅವ್ರ ಮೊಮ್ಮಗಳನ್ನ ಕರ್ಕೊಂಡ್ ಬಂದಿದ್ರಲ್ಲ ಅವರು ಅಂತ ಹೇಳಿದಾಗ, ಅವ್ರು ಯಾಕೆ ನಮ್ಮನೆಗೆ ಬಂದಿದ್ರು ಅಂತ ಹೇಳಿ ಪಲ್ಲವಿ ಕೇಳ್ತಾಳೆ. ಅವರು ಅಣ್ಣನ ಫೋಟೋ ನೋಡಿ ಶಾಕ್ ಆಗಿ ಸುಳ್ಳು ಹೇಳಿ ಅನಾಥ ಅಂತ ಹೇಳಿ ನನ್ನ ಮೊಮ್ಮಗಳನ್ನ ಯಾಕೆ ಮದುವೆ ಆಗಿದ್ದೀಯೋ ಅಂತ ಹೇಳಿ ಬೈತಾ ಇದ್ರು. ಆದ್ರೆ ಅಮ್ಮ, ಇವನು ನನ್ನ ಮಗ ಅಲ್ಲ, ತರುಣನೇ ನನ್ನ ಮಗ, ಇವನು ಅನಾಥ ಅಂತ ಹೇಳಿ ಮ್ಯಾನೇಜ್ ಮಾಡ್ತಿದ್ರು ಅಂತ ಹೇಳಿದಾಗ, ಹಾಗಿದ್ರೆ ನಿಜವಾಗ್ಲೂ ಅಣ್ಣನಿಗೆ ಮದುವೆ ಆಗಿದೆಯಾ? ಆ ಜ್ಯೋತಿಷಿ ಹೇಳಿರೋದೆಲ್ಲ ನಿಜನಾ? ಜಾತಕದಲ್ಲಿರೋದು ನಿಜನಾ? ಹಾಗಾದ್ರೆ ಅನಿತಾ ಕೊಟ್ಟಿರೋ ಮಾತು ಅಂತ ಹೇಳ್ತಿರ್ತಾಳೆ. ಆದ್ರೆ ಅಮ್ಮ ಇದೆಲ್ಲ ಸುಳ್ಳು, ಅವ್ರಿಗೆ ತಲೆ ಸರಿ ಇಲ್ಲ, ಅವ್ರಿಗೆ ಮಾನಸಿಕ ಒತ್ತಡ ಇದೆ ಅಂತ ಹೇಳಿ ಮ್ಯಾನೇಜ್ ಮಾಡ್ತಿದ್ರು. ಆದ್ರೆ ಅಮ್ಮ ಅಣ್ಣ ತರುಣ ಎಲ್ಲರೂ ಸೇರಿ ಸುಳ್ಳು ಹೇಳ್ತಿರೋದನ್ನ ನೋಡಿದ್ರೆ ಇಲ್ಲಿ ಏನೋ ಆಗಿದೆ ಅಂತ ನನಗೆ ಅನುಮಾನ ಬರ್ತಾ ಇದೆ, ಅದು ಅಣ್ಣನ ಮದ್ವೆನೇ ಆಗಿರ್ಬೋದು ಅಂತ ಹೇಳಿ ಸಂಗೀತ ಮಾತಾಡ್ತಿರ್ತಾಳೆ. ಹಾಗಿದ್ರೆ ಇದರಲ್ಲಿ ಸುಳ್ಳು ಯಾವುದು ನಿಜ ಯಾವುದು ಅಂತ ಗೊತ್ತೇ ಆಗ್ತಿಲ್ವಲ್ಲೇ ಅಂತ ಪಲ್ಲವಿ ಮಾತಾಡ್ತಿರುವಾಗ, ಅಕ್ಕ ಇನ್ನೊಂದು ವಿಷಯ, ಇದನ್ನೆಲ್ಲ ನಾನು ನಿನ್ಗೆ ಹೇಳ್ದೆ ಅಂತ ಹೇಳಿ ಅಮ್ಮನಿಗೆ ಹೇಳ್ಬೇಡ, ಅಮ್ಮ ಕರಿತಿದ್ದಾರೆ ಬರ್ತೀನಿ ಅಂತ ಹೇಳಿ ಸಂಗೀತ ಕಾಲ್ ಕಟ್ ಮಾಡ್ತಾಳೆ.